ಹಾಯ್, ನಮಸ್ತೆ ವೀಕ್ಷಕರೇ, karunadu vandane YouTube ಚಾನಲ್ಗೆ ಸ್ವಾಗತ, ಆತ್ಮೀಯ ಸ್ವಾಗತ. ಇವತ್ತು Bangalore Metro Railway Corporation Limited ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ಎಷ್ಟು ಹುದ್ದೆಗಳು ಲಭ್ಯವಿದೆ, ಯಾವ ರೀತಿ ಇಲ್ಲಿ ಅರ್ಜಿಗಳನ್ನು ಸಲ್ಲಿಸಬೇಕು, ಹಾಗೆ ವೇತನ ಶ್ರೇಣಿ ಏನಿರುತ್ತೆ, ಹಾಗೆ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ, ಇವೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಪ್ರಾರಂಭದಿಂದ ಕೊನೆಯವರೆಗೆ ಸಂಕ್ಷಿಪ್ತವಾಗಿ ಸ್ಕಿಪ್ ಮಾಡದೆ ನೋಡಿ. ಸೊ ಯಾಕೆಂದರೆ ಸಂಕ್ಷಿಪ್ತವಾದ ಮಾಹಿತಿ ನಾವು ನೀಡುವುದರಿಂದ ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಸೊ ಇಲ್ಲಿ Bangalore Metro Railway Corporation Limited ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ನಮ್ಮ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಹುದ್ದೆಗಳು ಲಭ್ಯವಿದ್ದು, ಇದು ನಮ್ಮ ಕರ್ನಾಟಕದ ಜನತೆಗೆ ಬಹಳ ಸಂತೋಷದ ಸುದ್ದಿಯಾಗಿದೆ. ಸೊ ಇಲ್ಲಿ ಯಾವೆಲ್ಲ ಹುದ್ದೆಗಳು ಇದಾವೆ ಅನ್ನೋದನ್ನ ನೋಡೋದಾದ್ರೆ, ಗ್ರಾಜ್ಯುಯೇಟ್ ಇಂಜಿನಿಯರ್ ಅಂದ್ರೆ ಗ್ರಾಜ್ಯುಯೇಟ್ ಇಂಜಿನಿಯರಿಂಗ್ ಸಿವಿಲ್ ಅಲ್ಲಿ ಮಾಡಿದಂಥ ಅಭ್ಯರ್ಥಿಗಳಿಗೆ ಒಟ್ಟು 35 ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಸೊ ಇಲ್ಲಿ ಈ ಉದ್ಯೋಗಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ದಿನಾಂಕ ನೋಡೋದಾದ್ರೆ ಕೊನೆಯ ದಿನಾಂಕ 3 ಮೇ 2025 ಆಗಿದೆ. ಸೊ ಅದೇ ರೀತಿ ಇಲ್ಲಿ ಪ್ರಿಂಟ್ಔಟ್ ಅಂದ್ರೆ ತಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿದ ನಂತರ ಆ ಹಾರ್ಡ್ ಕಾಪೀಸ್ಗಳನ್ನು ತೆಗೆದುಕೊಂಡು ಅದರಲ್ಲಿ ಕೆಲವೊಂದಿಷ್ಟು ಅಗತ್ಯ ದಾಖಲಾತಿಗಳನ್ನು ಲಗತ್ತಿಸಿ ತಮ್ಮ ಸೈನ್ ಸಹ ಮಾಡುವುದರ ಮೂಲಕ ತಾವು ಆ ಒಂದು ದಾಖಲಾತಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ 7/5/2025. ಆ ಪ್ರಿಂಟ್ಔಟ್ ತೆಗೆದಂತಹ ದಾಖಲಾತಿಗಳನ್ನು ಅವರು ಒಂದು ವಿಳಾಸವನ್ನು ತಿಳಿಸಿದ್ದಾರೆ. ಅಲ್ಲಿ ತಾವು ಅಂಚೆ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ಸಲ್ಲಿಸಬಹುದು. ಸೊ ಅದರ ಹೆಚ್ಚಿನ ಮಾಹಿತಿಯನ್ನ ಮುಂದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ karunadu vandane YouTube ಚಾನಲ್ನ ವೀಕ್ಷಿಸುತ್ತಿದ್ದೀರಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡದ ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ದಯವಿಟ್ಟು ಕಳಕಳಿಯ ವಿನಂತಿ, ನಮ್ಮ karunadu vandane YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯು ಸಹ ಶೇರ್ ಮಾಡಿ. ಸೊ ಹೆಚ್ಚಿನ ಮಾಹಿತಿಗಳನ್ನು ನೋಡ್ತಾ ಹೋಗೋದಾದ್ರೆ ಇಲ್ಲಿ BMRCL ಅಂದರೆ ಮೇಲೆ ತಿಳಿಸಿದ ಹಾಗೆ ಬ್ಯಾಂಗ್ಳೂರ್ ಮೆಟ್ರೋ ಕಂಪ್ನಿಯು ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೇಮ್ ಆಫ್ ಪೋಸ್ಟ್ ನೋಡೋದಾದ್ರೆ ಅಂದ್ರೆ ಹುದ್ದೆಯ ಹೆಸರು ಗ್ರಾಜ್ಯುಯೇಟ್ ಇಂಜಿನಿಯರ್ ಅಂತ ಇದೆ. ಇಲ್ಲಿ ಸಿವಿಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಟ್ಟು 35 ಹುದ್ದೆಗಳು ಲಭ್ಯವಿದ್ದು, ವಯೋಮಿತಿ ನೋಡೋದಾದ್ರೆ 35 ವರ್ಷಗಳು. ಜೊತೆಗೆ ಇಲ್ಲಿ ವಿದ್ಯಾರ್ಹತೆ ಏನು ಅನ್ನೋದನ್ನ ನೋಡೋದಾದ್ರೆ BE BTech civil engineer ಮಾಡಿದಂತಹ ಅಭ್ಯರ್ಥಿಗಳಿಗೆ ಇಲ್ಲಿ ಈ ಉದ್ಯೋಗಗಳು ಲಭ್ಯವಿದೆ. ಸೊ ಇಲ್ಲಿ ಎಲಿಜಿಬಿಲಿಟಿ ಕ್ರಿಟೇರಿಯಾ ಅಂದ್ರೆ ಇಲ್ಲಿ ಅರ್ಹತೆಯನ್ನ ನೋಡೋದಾದ್ರೆ first class in civil engineering ಡಿಗ್ರಿಯಲ್ಲಿ ಪಡೆದಿರಬೇಕು. ಅಂದ್ರೆ ಫಸ್ಟ್ ಕ್ಲಾಸ್ ಅಲ್ಲಿ ಇಂಜಿನಿಯರಿಂಗ್ ನ ಸಿವಿಲ್ ಅಲ್ಲಿ ತಾವು ಮಾಡಿರಬೇಕು. ಜೊತೆಗೆ ಇಲ್ಲಿ ಮಿನಿಮಮ್ 60% ಅಂಕಗಳನ್ನು ತಾವು ಗೇಟ್ ಸ್ಕೋರನ್ನು ತಾವು ಪಡೆದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಕನ್ನಡದ ನಾಲೆಡ್ಜ್ ಸಹ ಇರಬೇಕು. ಅಂದರೆ ಕನ್ನಡದ ಬಗ್ಗೆ ತಮಗೆ ಒಂದು ಅರಿವು ಇರಬೇಕು. ಕನ್ನಡ ಭಾಷೆ ಮಾತನಾಡುವುದು, ಬರೆಯುವುದು ಹಾಗೂ ಸಂವಹನ ಕ್ರಿಯೆ ಕನ್ನಡದಲ್ಲಿ ಚೆನ್ನಾಗಿ ಬರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಈ ಹುದ್ದೆಗೆ ಸಂಬಂಧಪಟ್ಟಂತೆ ವೇತನ ಶ್ರೇಣಿ ನೋಡೋದಾದ್ರೆ 44,000 ಪ್ರತಿ ತಿಂಗಳಿಗೆ ಇಲ್ಲಿ ನೀಡಲಾಗ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಇದು ಒಂದು ಉತ್ತಮವಾದ ವೇತನ ಶ್ರೇಣಿ ಆಗಿದೆ. ಸೊ ಇಲ್ಲಿ ಈ ಹುದ್ದೆಯು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಹುದ್ದೆಗೆ ಇಲ್ಲಿ ಅಭ್ಯರ್ಥಿಗಳನ್ನ ಭರ್ತಿ ಮಾಡ್ಕೊತಾ ಇದ್ದಾರೆ. ಸೊ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಎಷ್ಟು ವರ್ಷಗಳ ಕಾಲಾವಧಿವರೆಗೆ ತಮಗೆ ಇಲ್ಲಿ ಉದ್ಯೋಗಕ್ಕೆ ಭರ್ತಿ ಮಾಡ್ಕೊಳ್ತಾರೆ ಅನ್ನೋದನ್ನ ನೋಡಿದ್ರೆ, 3 ವರ್ಷಗಳ ಅವಧಿಯವರೆಗೆ ಇಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ತಮಗೆ ಈ ಹುದ್ದೆಗೆ ಭರ್ತಿ ಮಾಡ್ಕೊಳ್ತಾರೆ. ಜೊತೆಗೆ ಕೇವಲ 3 ವರ್ಷ ಅಲ್ಲ, ತಮ್ಮ ಕಾರ್ಯಕ್ಷಮತೆ ಮತ್ತೆ ತಮ್ಮ ಕಾರ್ಯವೈಖರಿಯ ಅನುಭವ ಮತ್ತೆ ಅದರ ಒಂದು ಕಾರ್ಯವೈಖರಿಯನ್ನ ನೋಡುವುದರ ಮೂಲಕ ತಮ್ಮ ಕಾರ್ಯವೈಖರಿಯವರಿಗೆ ಹೆಚ್ಚು ಇಷ್ಟ ಆದಲ್ಲಿ ಆ ಕಾಂಟ್ರಾಕ್ಟ್ ಬೇಸಿಸ್ ಪೀರಿಯಡ್ ಏನಿದೆ ಅದನ್ನ ಅವರು ಎಕ್ಸ್ಟೆಂಡ್ ಸಹ ಮಾಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಸೊ ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯಾಗಿದೆ. ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ selection process will be made strictly based on the merit GATE score. ಅಂದ್ರೆ ಇಲ್ಲಿ ತಮ್ಮ ಒಂದು ಮೆರಿಟ್ ಗೇಟ್ ಸ್ಕೋರ್ ಏನಿರುತ್ತೆ ಅದರ ಆಧಾರದ ಮೇಲೆ ಇಲ್ಲಿ ಸೆಲೆಕ್ಷನ್ ಪ್ರಾಸೆಸ್ನ ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಸೊ ತಾವು candidates should have a valid GATE score ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ಗೇಟ್ ಸ್ಕೋರ್ನ ಒಂದು ವ್ಯಾಲಿಡ್ ಅಂಕಗಳು ತಾವು ಇಲ್ಲಿ ಪಡೆದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿ ಆಯ್ಕೆ ಪ್ರಕ್ರಿಯೆ ಇರುತ್ತೆ ಅನ್ನೋದಕ್ಕೆ ಕೆಲವೊಂದಿಷ್ಟು ಅಂಶಗಳನ್ನ ಕೊಟ್ಟಿದ್ದಾರೆ. ಈಗ ಗೇಟ್ ಅಲ್ಲಿ ಒಂದು ಇಬ್ರು ಅಭ್ಯರ್ಥಿಗಳು ಸೇಮ್ ಒಂದೇ ರೀತಿಯಂತಹ ಅಂಕಗಳನ್ನ ಪಡೆದಿದ್ರೆ ಅವ್ರಿಗೆ ಯಾವ ರೀತಿ ಸೆಲೆಕ್ಷನ್ ಆಗುತ್ತೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಅಲ್ಲಿ ಅವಾಗ ತಾವು ಡಿಗ್ರಿ ಅಂದ್ರೆ ಸಿವಿಲ್ ಇಂಜಿನಿಯರ್ ಅಲ್ಲಿ ಪಾಸ್ ಔಟ್ ಮಾಡಿದಂತಹ ಅಂಕಗಳ ಆಧಾರದ ಮೇಲೆ ಆಗ ಅವರಿಗೆ ಇಲ್ಲಿ ಆಯ್ಕೆಯನ್ನ ಮಾಡ್ಕೊಳ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಎಜುಕೇಶನಲ್ ಕ್ವಾಲಿಫಿಕೇಶನ್, ಆಮೇಲೆ ಏಜ್ ವೆರಿಫಿಕೇಶನ್, ಅಟೆಂಡೆನ್ಸ್, ಕ್ಯಾರೆಕ್ಟರ್ಸ್ ಇದೆಲ್ಲ ಅಭ್ಯರ್ಥಿಗಳ ಪರಿಗಣನೆಯನ್ನ ಮಾಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಯಾವ ರೀತಿ ಅವರು ಹಕ್ಕುಗಳನ್ನ ಹೊಂದಿರ್ತಾರೆ ಒಂದು ಆಯ್ಕೆ ಪ್ರಕ್ರಿಯೆ ಮಾಡಲು ನಾವು ನೋಡೋದಾದ್ರೆ, ಅವರು ರಿಟನ್ ಎಕ್ಸಾಮ್ ಸಹ ಮಾಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಸ್ಕಿಲ್ ಟೆಸ್ಟ್ ಕೂಡ ಸಹ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಮೆಡಿಕಲ್ ಟೆಸ್ಟ್, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಮಾಡಲಾಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದಿಷ್ಟು ಆಯ್ಕೆ ಪ್ರಕ್ರಿಯೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯಾಗಿದೆ. ಸೊ ಅಪ್ಲಿಕೇಶನ್ ಯಾವ ರೀತಿ ತಾವು ಸಲ್ಲಿಸಬೇಕು ಅನ್ನೋದನ್ನ ನೋಡೋದಾದ್ರೆ, ಆನ್ಲೈನ್ ಮುಖಾಂತರ ತಾವು ಅರ್ಜಿಯನ್ನ ಸಲ್ಲಿಸಬೇಕು. ಇವರ ಒಂದು ಅಫಿಷಿಯಲ್ ವೆಬ್ಸೈಟ್ನ ಸಹ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲೇ ಕೊಟ್ಟಿರ್ತೇನೆ.
ಇಂಟ್ರೆಸ್ಟೆಡ್ ಪರ್ಸನ್ಗಳು ಆ ಒಂದು ಲಿಂಕ್ನ ಕ್ಲಿಕ್ ಮಾಡುವುದರ ಮೂಲಕ ಮೇಲೆ ತಿಳಿಸಿದಂತಹ ಹುದ್ದೆಗೆ ತಾವು ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದ ನಂತರ ತಮಗೆ ಇಲ್ಲಿ ಒಂದು ಅಪ್ಲಿಕೇಶನ್ಗಳು ದೊರೆಯುತ್ತೆ. ಅದನ್ನ ತಾವು ಡೌನ್ಲೋಡ್ ಮಾಡ್ಕೊಂಡು, ಅದಕ್ಕೆ ಅಗತ್ಯವಾದ ದಾಖಲಾತಿಗಳನ್ನ ತಾವು ಲಗತ್ತಿಸಿ, ಮತ್ತೆ ಅಟೆಸ್ಟೆಡ್ ಅಂದ್ರೆ ನಿಮ್ಮ ಸೈನ್ ಸಹ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಅಟೆಸ್ಟೆಡ್ಗಳನ್ನ ಮಾಡಿಸಿ, ತಿರ್ಗಾ ಅವರಿಗೆ ಒಂದು ತಿಳಿಸಿದಂತಹ ಒಂದು ವಿಳಾಸಕ್ಕೆ ತಾವು ಇಲ್ಲಿ ಅಂಚೆ ಮುಖಾಂತರ ಆ ಎಲ್ಲ ದಾಖಲಾತಿಗಳನ್ನ ಸಲ್ಲಿಸಬೇಕು. ಸೊ ಇಲ್ಲಿ ಅದು ಯಾವ ರೀತಿ, ಯಾವ ವಿಳಾಸಕ್ಕೆ ಅನ್ನೋದನ್ನ ನೋಡೋದಾದ್ರೆ, ಮುಖ್ಯವಾಗಿ ಇಲ್ಲಿ ಲಾಸ್ಟ್ ಡೇಟ್ ಇನ್ನೊಮ್ಮೆ ತಾವು ಗಮನದಲ್ಲಿ ಇಟ್ಕೊಳ್ಳಿ. 3 ಮೇ 2025 ಲಾಸ್ಟ್ ಡೇಟ್ ಆನ್ಲೈನ್ ಅಪ್ಲಿಕೇಶನ್ನ ತಾವು ಫಿಲ್ ಮಾಡೋಕ್ಕೆ. ಜೊತೆಗೆ ತಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಿದ ನಂತರ ಆ ಪ್ರಿಂಟ್ಔಟ್ ತೆಗೆದುಕೊಂಡ ದಾಖಲಾತಿಗಳನ್ನ ಅಂಚೆ ಮುಖಾಂತರ ಸಲ್ಲಿಸಲು 7 ಮೇ 2025 ಕೊನೆಯ ದಿನಾಂಕವಾಗಿದೆ. ಸೊ ತಾವು ಆ ಒಂದು ದಾಖಲಾತಿಗಳನ್ನ ಯಾವ ಅಡ್ರೆಸ್ಗೆ ತಾವು ಸಲ್ಲಿಸಬೇಕು ಅನ್ನೋದನ್ನ ನೋಡೋದಾದ್ರೆ, The General Manager HR, Bangalore Metro Railway Corporation Limited, third floor, BMTC complex, KH Road, Shantinagar, Bengaluru 560027. ಈ ಒಂದು ವಿಳಾಸಕ್ಕೆ ತಾವು ಅಂಚೆ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ತಮ್ಮ ಅಗತ್ಯ ದಾಖಲಾತಿಗಳನ್ನ 7ನೇ ತಾರೀಕು ಮೇ 2025 4 ಗಂಟೆ ಒಳಗಾಗಿ ತಾವು ಈ ಒಂದು ವಿಳಾಸಕ್ಕೆ ತಮ್ಮ ಅಗತ್ಯ ದಾಖಲಾತಿಗಳನ್ನ ತಾವು ಸಲ್ಲಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ಒಂದು ಅಡ್ರೆಸ್ನ ತಾವು ಪಾಸ್ ಮಾಡಿ ಅಥವಾ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳುವುದರ ಮೂಲಕ ತಾವು ಇದನ್ನ ನೋಟ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಈ ಹುದ್ದೆಗೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿಯಾಗಿದೆ. ಇದರ ಒಂದು OFFICIAL NOTIFICATION ಸಹ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ತಾವು ಆ ಲಿಂಕ್ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. ಸೊ ಇದಿಷ್ಟು ಈ ಹೆಚ್ಚಿನ ಒಂದು jobs ರಿಲೇಟೆಡ್ ಮಾಹಿತಿಯಾಗಿದೆ. ಇದೇ ರೀತಿ ಹೆಚ್ಚಿನ jobs ರಿಲೇಟೆಡ್ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿಯೂ ಸಹ ಶೇರ್ ಮಾಡಿ. ಇದು ನಮಗೆ ಇನ್ನು ಹೆಚ್ಚಿನ ವಿಡಿಯೋಸ್ಗಳು ಮಾಡಲು ಪ್ರೋತ್ಸಾಹ ದೊರೆಯುತ್ತದೆ. Thank you, thank you for watching. Have a good day.